ಎಲ್ರಿಗೂ ನಮಸ್ಕಾರ. Bindu yogesh vlogs ಕನ್ನಡಕ್ಕೆ ಸ್ವಾಗತ. ನಾನು ಬಿಂದು. ಹೊಸ ವರ್ಷ ಬರ್ತಾ ಇದೆ ಅಲ್ವಾ? ಹೊಸ ವರ್ಷದ ದಿನ ಏನು ಮಾಡಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನು ನಾನಿವಾಗ ಹೇಳ್ತಾ ಇದ್ದೀನಿ. ಅಪ್ಪಿ ತಪ್ಪಿನೂ ಹೊಸ ವರ್ಷದ ದಿನ ಈ ಕೆಲಸಗಳನ್ನು ಮಾಡಲೇಬೇಡಿ, ವರ್ಷವಿಡೀ ಹಾಳಾಗೋದು ಗ್ಯಾರಂಟಿ. ಹೊಸ ವರ್ಷವು ಅತ್ಯಂತ ಸಂತೋಷ ಮತ್ತು ಸಮೃದ್ಧಿಯಿಂದ ಕೂಡಿರಬೇಕಾದರೆ ವರ್ಷದ ಮೊದಲ ದಿನದಂದು ಕೆಲವು ಮಾಡಬೇಕಾದ ಮತ್ತು ಮಾಡಬಾರದ ಕೆಲಸಗಳಿವೆ. ಆ ಬಗ್ಗೆ ತಿಳಿಯೋಣ. ಹೊಸ ವರ್ಷ ಎಂದರೆ ಕ್ಯಾಲೆಂಡರ್ನಲ್ಲಿ ದಿನಾಂಕ ಬದಲಾವಣೆ ಮಾತ್ರವಲ್ಲ, ಅದು ಹೊಸ ಆಲೋಚನೆಗಳು, ಹೊಸ ಭರವಸೆಗಳು ಮತ್ತು ಜೀವನದ ಹೊಸ ಪ್ರಯಾಣದ ಆರಂಭ. ಅದಕ್ಕಾಗಿಯೇ ಪ್ರತಿಯೊಬ್ಬರೂ ಹೊಸ ವರ್ಷದ ಬಗ್ಗೆ ಅನೇಕ ಕನಸುಗಳನ್ನು ಮತ್ತು ಭರವಸೆಗಳನ್ನು ಹೊಂದಿರುತ್ತಾರೆ. ವರ್ಷದ ಮೊದಲ ದಿನವು ಶುಭ ಕಾರ್ಯಗಳೊಂದಿಗೆ ಪ್ರಾರಂಭವಾದರೆ ಇಡೀ ವರ್ಷವು ಸಂತೋಷ ಮತ್ತು ಸಮೃದ್ಧಿಯಲ್ಲಿ ಕಳೆಯುತ್ತದೆ ಎಂಬುದು ಅನೇಕ ಜನರ ನಂಬಿಕೆ. ಅದಕ್ಕಾಗಿಯೇ ಜನರು ಹೊಸ ವರ್ಷದ ದಿನದಂದು ಪೂಜೆ, ಜಪಗಳು ಮತ್ತು ದಾನಗಳನ್ನು ಮಾಡುತ್ತಾರೆ. ಆದಾಗ್ಯೂ ಶುಭ ಕಾರ್ಯಗಳ ಹೊರತಾಗಿ ಆ ದಿನದಂದು ಮಾಡಬಾರದ ಕೆಲವು ಕೆಲಸಗಳಿವೆ ಎಂದು ವಾಸ್ತುಶಾಸ್ತ್ರ ಕೂಡ ಹೇಳುತ್ತೆ. ವಿಶೇಷವಾಗಿ ವರ್ಷದ ಮೊದಲ ದಿನದಂದು ಯಾರಿಗೂ ಸಾಲ ನೀಡಬಾರದು ಅಥವಾ ಸಾಲ ಪಡೆಯಬಾರದು. ಹಾಗೆ ಮಾಡುವುದರಿಂದ ಆರ್ಥಿಕ ತೊಂದರೆಗಳು ಉಂಟಾಗಬಹುದು ಎಂದು ನಂಬಲಾಗಿದೆ. ಹೊಸ ವರ್ಷದ ಆರಂಭದಲ್ಲಿ ಸಾಲದ ವಿಷಯ ಬಂದರೆ ಇಡೀ ವರ್ಷ ಆರ್ಥಿಕ ಸಮಸ್ಯೆಗಳಿಂದ ಕಳೆಯುವ ಅಪಾಯವಿದೆ ಎಂದು ಕೂಡ ವಾಸ್ತುಶಾಸ್ತ್ರಜ್ಞರು ಹೇಳುತ್ತಾರೆ. ವರ್ಷದ ಮೊದಲ ದಿನದಂದು ಕುಟುಂಬದಲ್ಲಿ ಯಾವುದೇ ಜಗಳಗಳು ಅಥವಾ ವಾದಗಳು ಇರಬಾರದು. ಮನೆಯಲ್ಲಿ ಒಗ್ಗಟ್ಟು, ಪ್ರೀತಿ ಮತ್ತು ಸಂತೋಷ ಇರುವಂಥ ಮನೆಯಲ್ಲಿ ಲಕ್ಷ್ಮೀ ದೇವಿ ವಾಸಿಸುತ್ತಾಳೆ ಎಂದು ನಂಬಲಾಗಿದೆ. ಅದಕ್ಕಾಗಿಯೇ ಹೊಸ ವರ್ಷದ ಮೊದಲ ದಿನದಂದು ಯಾರೊಂದಿಗೂ ಜಗಳ ಮಾಡಬಾರದು. ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಹೊಸ ವರ್ಷದ ದಿನ ಆ ಬಗ್ಗೆ ಪದೇ ಪದೇ ಯೋಚಿಸಿ ಮನಸ್ಸನ್ನು ಗೊಂದಲದ ಗೂಡಾಗಿಸಬಾರದು. ಇಲ್ಲದಿದ್ದರೆ ಮಾನಸಿಕ ಒತ್ತಡ ಹೆಚ್ಚಾಗುತ್ತದೆ ಮತ್ತು ನಕಾರಾತ್ಮಕ ಭಾವನೆಗಳು ವರ್ಷವಿಡೀ ಕಾಡಬಹುದು.
ಹೊಸ ವರ್ಷದ ದಿನ ಮನೆಯಿಂದ ಕತ್ತಲೆಯಿಂದ ಕೂಡಿರಬಾರದು. ಈಶಾನ್ಯ ದಿಕ್ಕನ್ನು ಕತ್ತಲೆಯಾಗಿ ಇಟ್ಟರೆ ಮನೆಗೆ ಬಡತನ ಪ್ರವೇಶಿಸುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಅದಕ್ಕಾಗಿ ಮನೆಯ ಮುಖ್ಯ ದ್ವಾರದಲ್ಲಿ ಮತ್ತು ಪೂಜಾ ಕೋಣೆಯಲ್ಲಿ ದೀಪಗಳನ್ನು ಹಚ್ಚಿ ಇಡಿ. ಮನೆಯನ್ನು ಬೆಳಕಿನಿಂದ ತುಂಬಿಸಬೇಕು. ಇದು ಸಕಾರಾತ್ಮಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ ಎಂದು ಹೇಳಲಾಗಿದೆ. ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಅನೇಕ ಜನರು ಹೊಸ ವರ್ಷ ಆಚರಣೆಗೆ ಭಾಗವಹಿಸುತ್ತಾರೆ ಮತ್ತು ಹೊಸ ವರ್ಷದ ದಿನದಂದು ತಡವಾಗಿ ಏಳುತ್ತಾರೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಹೊಸ ವರ್ಷದ ಮೊದಲ ದಿನದಂದು ಬೇಗನೆ ಏಳುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಬೆಳಗ್ಗೆ ತಡವಾಗಿ ಏಳುವುದು ಅಶುಭ ಪರಿಣಾಮಗಳನ್ನು ಬೀರುತ್ತದೆ ಎಂದು ಕೂಡ ಸೂಚಿಸಲಾಗುತ್ತದೆ. ನೀವು ಹೊಸ ವರ್ಷದ ಮೊದಲ ದಿನವನ್ನು ಸ್ವಚ್ಛತೆ, ಸಕಾರಾತ್ಮಕ ಆಲೋಚನೆಗಳು ಮತ್ತು ಶಾಂತಿಯುತ ಮನಸ್ಸಿನಿಂದ ಪ್ರಾರಂಭಿಸಿದರೆ ನೀವು ವರ್ಷವಿಡೀ ಶುಭ ಫಲಿತಾಂಶಗಳನ್ನು ಪಡೆಯುತ್ತೀರಿ ಎಂದು ವಾಸ್ತುಶಾಸ್ತ್ರ ಕೂಡ ಸ್ಪಷ್ಟಪಡಿಸುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.